ಬಾಗಲಕೋಟೆಯಲ್ಲಿ ಭಾರತೀಯ ಜನತಾ ಪಕ್ಷ ನಗರ ಮಂಡಳ ವತಿಯಿಂದ ಶ್ರೀ ಕಣವಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪಾಕ್ ವಿರುದ್ಧ ಯುದ್ಧದಲ್ಲಿ ಭಾರತಕ್ಕೆ ಜಯಶಾಲಿಯಾಗಲಿ, ದೇಶದ ವೀರ ಯೋಧರಿಗೆ ಶಕ್ತಿ ತುಂಬಿ ಆತ್ಮಸ್ಥೈರ್ಯ ಬಲಗೊಳ್ಳಲಿ, ಯೋಧರಿಗೆ ಹಾಗೂ ಯೋಧರ ಕುಟುಂಬಕ್ಕೆ ದೇವರ ಅನುಗ್ರಹ ಇರಲೆಂದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ್, ರಾಜ್ಯಸಭಾ ಸದಸ್ಯರಾದ ನಾರಾಯಣ ಸಭಾಡಿಗೆ, ಮುಖಂಡರಾದ G N Patil, doctor M S Dadenur, Basavaraj Hungund, Umesh Hanjanal, Sridhar Nagarabetta, Raju Naikar, ನಗರಸಭಾ ಅಧ್ಯಕ್ಷೆ ಸವಿತಾ ಲಂಕೆನವರ್, ಯಲ್ಲಪ್ಪ ನಾರಾಯಣಿ, ಭಾಗೀರಥಿ ಪಾಟೀಲ್, ಭುವನೇಶ್ವರಿ ಕೊಪ್ಪಸ್, ಲಕ್ಷ್ಮೀನಾರಾಯಣ್ ಕಾಸಟ್, ಬಸವರಾಜ್ ಅಂಕಂಚಿ, ಸಂಗಣ್ಣ ಸಿರೂರ್, ಮಲ್ಲಿಕಾರ್ಜುನ್ ಮಠ್, ಸಂಗಪ್ಪ ಕೊಪ್ಪಸ್, ಪರಮೇಶ್ವರ್ ಮಧೂರ್, ಕಲ್ಲಪ್ಪ ಭಗವತಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತದ ವೀರ ಸೈನಿಕರಿಗೆ, ಭಾರತದ ವೀರ ಸೈನಿಕರಿಗೆ, ಸನ್ಮಾನ್ಯ ಶ್ರೀ ಮೋದಿಜಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ. ಹರ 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 ಹರ. ಮರಳಿ ಭಾರತಕ್ಕೆ ಜಯವಾಗಲಿ ಅಂತ ಹೇಳಿ ನಾವು ಇಂದು ಶ್ರೀ ಕಣವಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅರ್ಚನೆಯೊಂದಿಗೆ ಅವರಿಗೆ ಸ್ಫೂರ್ತಿ ಸಿಗಲಿ ಅಂತ ಹೇಳಿ ಎಲ್ಲರೂ ದೇವರಲ್ಲಿ ಬೇಡುತ್ತಾ ಆ ಒಂದು ಭಾರತ್ ಮಾತಾ ಕಿ, ಭಾರತದ ವೀರ ಸೈನಿಕರಿಗೆ, ಭಾರತದ ವೀರ ಸೈನಿಕರಿಗೆ, ಭಾರತ್ ಮಾತಾ ಕಿ.
ವಿಶೇಷ ಪೂಜೆಯನ್ನು ಕಣವಿ ವೀರಭದ್ರೇಶ್ವರಿಗೆ ನಾವು ಸಲ್ಲಿಸಿದ್ದೇವೆ, ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಬಹಳ ಬೇಗ ವಿಜಯವನ್ನು ದೊರಕಿಸಿಕೊಡು. ಸುಮಾರು ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಈ ಮಗ್ಗಲು ಮುಳ್ಳು ಪಾಕಿಸ್ತಾನದ ಜೊತೆ ಒಂದಿಲ್ಲ ಒಂದು ನಮಗೆ ತಂಟೆಗೆ ಬಂದೇ ಬರ್ತಾರವ್ರು. ಆದರೆ ಇವತ್ತು ಸತ್ತ ಹಾವು ಆದಂಗೆ ಆಗ್ಯಾರ ಅವ್ರು, ಯಾವ ಶಕ್ತಿನೂ ಉಳಿದಿಲ್ಲ. ಎಷ್ಟು ಹಾರಾಡ್ತಿದ್ದವ ಬುಟ್ಟು, ಯಾವ ಬುಟ್ಟು, ಬಿಲಾವಲ್ ಬುಟ್ಟು, ಆ ಮುನೀರ್ ಮುಲ್ಲಾ ಮಾಡಿದಂತ ನಿನ್ನೆ ರಾತಾರಾತ್ರಿ ಮುನೀರ್ ಮುಲ್ಲಾನ ತೆಗೆದು ಹಾಕಿದ್ರು. ಸೈನಿಕ ಏನಂತೀರ ಅವನ್ನ, ಕಮಾಂಡರ್ ಹುದ್ದೆಯಿಂದ ತೆಗೆದ್ರ ಅವನ್ನ, ತೆಗೆದು ಒಬ್ಬನ್ ಬೇರೆ ಯಾರನ್ನೋ ಮಾಡಿದ್ರು. ಅವನ್ಗೆ ಅವನ್ನ ಅರೆಸ್ಟ್ ಮಾಡಿಬಿಟ್ರಿ ನಿನ್ನೆ ಸೈನಿಕರು ಘೇರಬಂದಿ ಹಾಕಿ. ಅದು ಒಂದು ದೇಶ ಅನ್ನೋ ಲೆಕ್ಕದೊಳಗೆ ಇಲ್ಲ ನಮ್ಮ ಲೆಕ್ಕದಲ್ಲಿ. ಆದರೆ ಭಾರತದ ನೇತೃತ್ವ ತುಂಬ ಸದೃಢ ಇದೆ. ಪ್ರಧಾನಮಂತ್ರಿಗಳು ಹದಿನೈದು ದಿನಗಳ ಕಾಲ ಎಲ್ಲ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಎಲ್ಲ ವಿಚಾರವನ್ನೂ ಮಾಡಿ ಎಲ್ಲ ಕಡೆಯಿಂದ ಇವತ್ತು ದಾಳಿಯನ್ನು ನಿನ್ನೆ ನೋಡ್ತೀವಿ ನೋಡ್ತೀವಿ ರಾತ್ರಿ ನಿದ್ದೆನೇ ಆಗಿಲ್ಲ. ಹಂಗೆ ಹೊಡಿದ ಹೊಡಿದ ಅವ್ರನ್ನ. ಮೊದಲು ಫಸ್ಟ್ ಲಾಹೋರ್ ಮೇಲೆ ಅಟ್ಯಾಕ್ ಮಾಡಿದರು, ಪಿ ಒ ಕೆ ಆಯ್ತು, ಇಸ್ಲಾಮಾಬಾದು, ಕರಾಚಿ, ಸಿಯಾಲ್ಕೋಟ್, ಯಾವ ಹದಿನೈದು ಪಾಕಿಸ್ತಾನದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡಿದ್ರು. ಎಲ್ಲ ಏರ್ ಬೇಸ್ ಸಿಸ್ಟಮ್, ರಾವಲ್ಪಿಂಡಿ ಎಲ್ಲ ರಾಡಾರ್ ಗೀಡಾರ್ ಎಲ್ಲ ಧ್ವಂಸವಾಗಿ ಹೋದವು. ಅವ್ರಿಗೇನು ಕಾಣ್ತಾನೆ ಇರಲಿಲ್ಲ ಯುದ್ಧ ಮಾಡೋಕ್ಕೆ. ಆ ಸ್ಥಿತಿಯನ್ನು ತಂದು ಹಾಕಿದ್ರು. ಮತ್ತು ಅವ್ರು ಎಷ್ಟು ಮಿಸೈಲ್ ಬಿಟ್ಟರು ಭಾರತದ ಮೇಲೆ, ಏಳು, ನನಗೆ ಬಂದಿರೋ ಮಾಹಿತಿಯ ಪ್ರಕಾರ ನಾ ಬೆಳಗ್ಗೆ ನೋಡಿದ ಏಳು ಜೆಟ್ ಎಫ್ ಹದಿನಾರು ಜೆ ಹದಿನೇಳು ಅಂಥೇಳಿ ಆ ಏಳು ವಿಮಾನಗಳನ್ನು ಹೊಡೆದು ಉರುಳಿಸಿದರು. ಮತ್ತು ಈಗ ಎಷ್ಟಾಗ್ಯಾವ ಗೊತ್ತಿಲ್ಲ. ಆದರೆ ಭಾರಿ ಇಂಟ್ರೆಸ್ಟಿಂಗ್ ಇತ್ತು ನೋಡೋದಕ್ಕೆ ಮಾತ್ರ. ಅವ್ರನ್ನ ಈ ಸಾರಿ ಮಾತ್ರ ಐದು ಛಿದ್ರ ಛಿದ್ರ, ಬಲೂಚಿಸ್ತಾನದಿಂದನೂ ಯುದ್ಧ, ಆ ಕಡೆ ಅಫ್ಘಾನಿಸ್ತಾನದ ಅವರು ಅವರು ಕೂಡ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರೆ. ಒಂದಲ್ಲ, ಎಲ್ಲ ಕಡೆಯಿಂದ ಸುತ್ತು. ಇಷ್ಟಾದರೂ ಬಂಡ್ರು ಅವರು ಪಾಪಿಗಳು. ಆ ಎಲ್ ಒ ಸಿಯಲ್ಲಿ ಹಂಗೆ ಗುಂಡು ಹರ್ಷ ಹಾರಿಸ್ತಿದ್ರು, ಇವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾನೆ ಇದ್ರು ನಮ್ಮ ಸೈನಿಕರು. ಇನ್ನ ಯುದ್ಧ ಪ್ರಾರಂಭ ಆಗಿಲ್ಲ, ಇದು ಅನಧಿಕೃತ ಇದು ಹೊಡೆದದ್ದು ಇಲ್ಲ. ಅವರ ಹುಟ್ಟನ್ನು ಅಡಗಿಸುವುದರಲ್ಲಿ ಯಾವ ಸಂಶಯ ಇಲ್ಲ. ಪ್ರಧಾನಮಂತ್ರಿಗಳು, ನಮ್ಮ ರಕ್ಷಣಾ ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು, ಜೊತೆಗೆ ಅಜಿತ್ ದೋಭಾಲ್ ಅವರು ಎನ್ ಎಸ್ ಎ ಅಧ್ಯಕ್ಷರು, ಅವ್ರದ್ದೊಂದು ಸಲಹಾ ಸಮಿತಿ ಮಾಡ್ಯಾರ. ಈಗ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರಿ ಒಂದು ಸಲಹಾ ಸಮಿತಿ ಜೋಶಿ ಅವರ ಅಧ್ಯಕ್ಷತೆ ಒಳಗೆ ಅದು ಒಂದು ಕಮಿಟಿ ಅದ. ಆಮೇಲೆ ಸಿ ಡಿ ಎಸ್ ಅಂತ ಹೇಳಿ ಚೀಫ್ ಚೀಫ್ ಡಿಫೆನ್ಸ್ ಸ್ಟಾಫ್ ಅಂತ ಹೇಳಿ ಅವರೊಬ್ಬರು, ಮತ್ತು ಮೂರು ಸೇನಾದ ಮುಖ್ಯಸ್ಥರು ಸತತ್ ವಾರ್ ರೂಮ್ನಲ್ಲಿ ಕುಂತು ಮಾನಿಟರಿಂಗ್ ಮಾಡ್ತಿದ್ರು. ಅವ್ರಿಗೆ ಎಷ್ಟು ಮಿಸೈಲ್ ಹಾಕಿದ್ರು ಅಲ್ಲೇ ಮೇಲೆ ಹೊಡೆದು ಉಳಿಸ್ ಉರುಳಿಸ್ತಿದ್ರು ಅವನ್ನ. ಯಾರು ಒಬ್ಬರಿಗೂ ಕೂಡ ಧಕ್ಕೆ ಆಗಿಲ್ಲ. ಅವರು ಕೂಡ ಪಠಾಣ್ಕೋಟು, ಜಮ್ಮು, ಅಲ್ಲೇ ಇಲ್ಲೇ ರಾಜೌರಿ ಎಲ್ಲ ಕಡೆ ಮಾಡಿದ್ರು. ಅಲ್ಲೇ ಹೊರಗೆ ಮ್ಯಾಗ ಹೋಗಿದ್ವು, ಅಲ್ಲೇ ಖಲಾಸ್ ಮಾಡ್ತಿದ್ರು. ಯಾರಿಗೂ ಕೂಡ ಒಂದು ಸಣ್ಣ ಗಾಯ ಆಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಸೈನಿಕರು ಇವತ್ತು ತರಬೇತಿಯನ್ನು ಹೊಂದಾರ. ಪಾಕಿಸ್ತಾನ ಅಲ್ಲ, ವಿಶ್ವಕ್ಕೆ ಇವತ್ತು ಭಾರತದ ತಾಕತ್ತೇನೈತಿ ಅನ್ನೋದು ಗೊತ್ತಾಗ್ಯದ. ಒಬ್ಬ ಸದೃಢ ಪ್ರಧಾನಮಂತ್ರಿ, ಸದೃಢ ನೇತೃತ್ವ ಐತಂದ್ರೆ ಒಂದು ದೇಶ ಯಾವ ರೀತಿ ನಡೀತದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ನಮ್ಮ ಪ್ರಧಾನಮಂತ್ರಿಗಳು ಇದರಲ್ಲಿ ಅತ್ಯಂತ ಯಶಸ್ವಿ ಆಗ್ತಾರೆ. ನಮ್ಮ ಸೈನಿಕರು ಅತ್ಯಂತ ವಿಜಯಶಾಲಿಗಳಾಗಿ ಭಾರತದ ಕೀರ್ತಿಯನ್ನು ಜಗತ್ತಿನ ತುಂಬ ಹರಡ್ತಾರ ಅಂತ ಹೇಳಿ ಹೇಳ್ತಾ, ದೇವರಲ್ಲಿ ಆ ವ್ಯವಸ್ಥೆಯನ್ನು ಬೇಗ ಕಲ್ಪಿಸಿಕೊಡ್ಬೇಕಂತ ಹೇಳಿ ದೇವರಲ್ಲಿ ವೀರಭದ್ರೇಶ್ವರನಲ್ಲಿ ಪ್ರಾರ್ಥಿಸಿ ಎರಡು ಮಾತು ವಿರಾಮ.
ಶಾಸಕರಾದಂಥ ಬಹುಶಃ ಇದು ಕೊನೆಯ ಯುದ್ಧ. ಪಾಕಿಸ್ತಾನ ಜೊತೆ ಇನ್ನು ಮುಂದೆ ಯಾವುದೇ ರೀತಿಯ ಯುದ್ಧನೇ ಆಗುವುದಿಲ್ಲ. ಯಾಕಂತಂದರೆ ಬಹುಶಃ ಇದು ಭಾರ ಜಗತ್ತಿನ ಒಂದು ನಕಾಶೆಯಿಂದಲೇ ಪಾಕಿಸ್ತಾನವನ್ನು ಅಳಿಸಿ ಹಾಕಬೇಕು ಅನ್ನತಕ್ಕಂಥ ದೃಢ ಸಂಕಲ್ಪ ನಮ್ಮ ಸೈನಿಕರು ಮಾಡಿದ್ದಾರೆ. ಭಾರತದ ಸೈನಿಕರಿಗೆ ಎಷ್ಟು ಪ್ರಶಂಸೆ ಮಾಡಿದರೂ ಕಡಿಮೆ, ಮತ್ತು ಎಷ್ಟು ಯಾವುದೇ ನಾಗರಿಕರನ್ನು ಹೊಡೆಯಲಾರದೆ ಜಗತ್ತು ಸಹಿತ ನಮ್ಮ ಈ ನಡೀತಕ್ಕಂಥ ಯುದ್ಧವನ್ನು ಮೆಚ್ಚುತ್ತಾ ಇದೆ. ಯಾಕಂತಂದರೆ ನಾಗರಿಕರನ್ನು ಹೊಡೆಯಲಾರದೆ ಕೇವಲ ಉಗ್ರಗಾಮಿಗಳ ಕ್ಯಾಂಪ್ನಲ್ಲಿ ಧ್ವಂಸ ಮಾಡ್ತಕ್ಕಂತಹ ಈ ರೀತಿಯ ಯುದ್ಧ ಇದು ಬಹಳ ಕಠಿಣ ಯುದ್ಧ. ಇದೇ ರೀತಿ ಅವರು ಏನಾದರೂ ದುಸ್ಸಾಹಸ ಮಾಡಿದರೆ ಮುಂದೆ ಪಾಕಿಸ್ತಾನವು ದೇಶ ಜಗತ್ತಿನ ಇತಿಹಾಸದಲ್ಲಿ ಉಳಿಯುವುದಿಲ್ಲ. ಜಗತ್ತು ಇವತ್ತು ನಮ್ಮನ್ನು ಪ್ರಶಂಸೆ ಮಾಡ್ತಾ ಇದೆ. ಹೇಳ್ತಿದ್ರು ಮೋದಿಯವರು ಬರೀ ವಿದೇಶಕ್ಕೆ ಅಡ್ಡಾಡ್ತಾರೆ, ವಿದೇಶಕ್ಕೆ ಅಡ್ಡಾಡ್ತಾರೆ. ಎದಕ್ಕೆ ಅಡ್ಡಾಡ್ತಿದ್ರು? ಜಗತ್ತು ನಮ್ಮ ಜೊತೆಗೆ ಇದೆ. ಜಗತ್ತು ಇವತ್ತು ನಾವು ಮಾಡ್ತಕ್ಕಂತಹ ಈ ಉಗ್ರಗಾಮಿಗಳ ಏನು ನಾವು ಸದೆಬಡೆ ಹಾಕತ್ತೀವಿ, ಅದರ ಜೊತೆ ಜಗತ್ತಿದೆ. ಯುದ್ಧ ಮಾಡ್ತಾರೆ, ನಾವು ಗೆಲ್ಲುತ್ತೀವಿ, ಪ್ರಶ್ನೆ ಅದಲ್ಲ. ಪಾಕಿಸ್ತಾನದ ಜೊತೆ ಯುದ್ಧದಲ್ಲಿ ನಾವು ಒಂದೇ ಒಂದು ತಾಸಲ್ಲಿ ನಿರ್ಣಯ ಮಾಡಿದ್ರೆ ಯುದ್ಧ ಗೆಲ್ತೀವಿ. ಆದರೆ ನಿಜವಾಗಿಯೂ ನಾವೆಲ್ಲಿದ್ದೀವಲ್ಲ, ನಾವಿರ್ತಕ್ಕಂಥ ಊರುಗಳಲ್ಲಿ, ನಾವಿರ್ತಕ್ಕಂಥ ಓಣಿ ಗಲ್ಲಿಗಳಲ್ಲಿ ಸಹಿತ ಬಹಳ ಸೂಕ್ಷ್ಮವಾಗಿ ಇವತ್ತಿನ ದಿವಸ ನಾವೆಲ್ಲರೂ ಇರಬೇಕಾಗಿದೆ. ಯಾವುದೇ ರೀತಿಯ ಭಡಕಾಸ್ತಕ್ಕಂಥ ಮಾತುಗಳು, ಉದ್ರೇಕ ಆಗ್ತಕ್ಕಂಥ ಮಾತುಗಳನ್ನು ಆಡಲಾರದೆ, ಆದರೆ ಇಲ್ಲಿಯೂ ಕೂಡ ಇದ್ದಾರೆ, ಅಂಥವರ ಮೇಲೆ ನಿಗಾ ಇಡಬೇಕು. ಬರ್ತಕ್ಕಂಥ ದಿವಸಗಳಲ್ಲಿ ಸಂಪೂರ್ಣ ಉಗ್ರಗಾಮಿ ಅನ್ನತಕ್ಕಂಥ ಈ ಶಬ್ದವೇ ಅಳಿಸಿ ಹೋಗ್ತಕ್ಕಂಥ ಕೆಲಸ ನಮ್ಮ ಸೈನಿಕರು ಮಾಡ್ತಾರೆ. ಆ ದಯಾದನ ಭಗವಂತ ಈರಣ್ಣ ನಮ್ಮ ಸೈನಿಕರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಪ್ರೇರಣೆ ಕೊಡಲಿ. ಒಬ್ಬ ದಕ್ಷ ಪ್ರಧಾನಮಂತ್ರಿ, ಒಬ್ಬ ಸಮರ್ಥ ಪ್ರಧಾನಮಂತ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಸ್ವಲ್ಪ ಸಮಯದಲ್ಲಿ ಶಾಂತಿ ನೆಲೆಸಿ ಎಲ್ಲರೂ ಸಹಜ ಸ್ಥಿತಿಗೆ ಹೊಳ್ಳೋಣ. ಆ ಪ್ರೇರಣೆ, ಆ ಶಕ್ತಿ, ಆ ಆಶೀರ್ವಾದ ಆ ಭಗವಂತ ನಮಗೆಲ್ಲರಿಗೂ ಮಾಡಲಿ ಅನ್ನತಕ್ಕಂತಹ ನಾನು ಕೇಳಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ಹಾ, ಆಕೆ ಕುರೇಶಿ ಕುರೇಶಿ ಇದ.